ಹಲೋ ಚಿನ್ನು, ಆ ಬ್ರೋ ಹತ್ರ ಬ್ರೋ ಬ್ರೋ ನಂಬರ್ ಐತಾ? ಬ್ರೋ ಹತ್ರ ಏನಾರ ಐತಂತ ನಿನ್ನ ಹತ್ರನೇ.
Guys, welcome back to my YouTube channel. ನೋಡಿ, ನಮ್ಮ ಜೊತೆ ಇದ್ದಾಳೆ ವೈಭವಿ. ನಾವಿವತ್ತು ಊರಿಗೆ ಬಂದಿದ್ದೀವಿ, ಕಣ್ಕೂರ್ ಅಂತ ದೇವಸ್ಥಾನಕ್ಕೆ. ಇವತ್ತೆಲ್ಲ ಪೂಜೆ ಎಲ್ಲ ಇತ್ತು, ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇಲ್ಲ ಸ್ವಲ್ಪ ಜಾಗ ಇದ್ವು ನೋಡೋಕ್ಕೆ, ಅದಕ್ಕೆ ಎಲ್ಲ ಬಂದಿದ್ದೀವಿ. ಪಾಪು ಎಲ್ಲ ಅಲ್ಲಿ ಅಳ್ತಾ ಇದ್ದಾರೆ. ಅಲ್ಲಿ ಕಾಣಿಸ್ತಿದ್ದಲ್ಲ ದೇವಸ್ಥಾನ, ಅದೇ ದೇವಸ್ಥಾನ. ಎಲ್ಲ ಕೂತ್ಕೊಂಡವ್ರೆ. ನಾವು ಇಲ್ಲಿ ಬಂದು ವೀಡಿಯೋ ಮಾಡ್ತಾ ಇದ್ದೀವಿ. ಬೆಳಗ್ಗೆ ರೆಡಿಯಾಗಬೇಕಾದ್ರೆ ರೆಡಿಯಾಗೋದೇ ತುಂಬ ಹೊತ್ತಾಯಿತು. ನಾವು ಎದ್ದಿದ್ದೇ ಲೇಟಾಗೋಯ್ತು. ಬೇಗ ಬೇಗ ಹೋಗೋಣ ಅಂದ್ಕೊಂಡ್ವಿ, ಎದ್ದಿದ್ದೆ ಲೇಟಾಗೋಯ್ತು ಅಲ್ವಾ ವೈಭವಿ?
ಹ್ಮ್
ಲೇಟಾಗೋಯ್ತು. ಅದಕ್ಕೆ ನಾವು ಎಷ್ಟು ಗಂಟೆ ಹೊರಟಿದ್ವಿ ನಾವು? ಒಂದೂವರೆ, ಎರಡು ಗಂಟೆ, ಹಾಂ ಒಂದು ಹನ್ನೊಂದು, ಏ ಹಾಂ ಒಂದೂವರೆ ಹೊರಟ್ವಿ.
ಹಾ ಹಾ ಒಂದೂವರೆ ಒಂದೂವರೆಗೆ ಹೊರಡ್ವಿ.
ಮೂರು ಗಂಟೆ ಬಂದೇನೋ ರೀಚ್ ಆದ್ರಿ. ಐಟಮ್ ಎಲ್ಲ ತೊಗೊಂಡು ಇಲ್ಲೇ ಅಡುಗೆ ಮಾಡ್ಕೊತೀವಿ ಇವಾಗ. ಕೋಳಿ ಕುಯ್ಸ್ಬೇಕಿತ್ತು ದೇವರಿಗೆ ಅಂತ ಹಸ್ಕೊಂಡಿದ್ರಿ, ಕೋಳಿ ಕುಯ್ಸಿದ್ದೀವಿ ಈಗ ಮೂರು ಕೋಳಿ. ಇವಾಗ ಅದನ್ನ ಇಲ್ಲೇ ಅಡುಗೆ ಮಾಡೋದು ಅಂತ ಎಲ್ಲ ತಂದು ಐಟಮ್ ಎಲ್ಲ ತಂದೈತೆ. ಸನ್ಸೆಟ್ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿತ್ತು ಅನಿಸ್ತೈತೆ. ಸನ್ಸೆಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಇದೆಲ್ಲ ಬೆಂಗಳೂರ ಕಡೆ ನೋಡೋಕ್ಕೆ ಸಿಗೋದೇ ಇಲ್ಲ ಈ ಥರ. ಎಷ್ಟು ಚೆನ್ನಾಗಿತ್ತು ನೋಡಿ ವಾತಾವರಣ ಎಲ್ಲ. ಅಲ್ಲಿ ಕಾಣಿಸ್ತಾ ಇದೆಯಾ, ಅಲ್ಲೆಲ್ಲ ಕೋಳಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಇದು ದೇವಸ್ಥಾನ, ಇದು ನಮ್ಮ ಕಡೆಯವ್ರು ಕಟ್ಸಿರೋದು, ಅಂದರೆ ನಮ್ಮ ನಮ್ಮ ದೇವಸ್ಥಾನ ಇದು. ಆ ಕಡೆ ದೊಡ್ಡ ದೇವಸ್ಥಾನ.
ಈ ದೇವರ ಹೆಸರು ಬಂದು ಕೆಂಪಮ್ಮ ಅಂತ. ಇದು ತುಂಬ ದೊಡ್ಡ ದೇವಸ್ಥಾನ, ಪಕ್ಕದಲ್ಲೇ ಇರೋದು. ಇದು ಫಸ್ಟ್ ದೇವರು. ಆಮೇಲೆ ನಮ್ದು ಆ ಕಡೆ ಇದೆಯಲ್ಲ, ಅದು ಅದ ಹೆಸರು ಚಿಕ್ಕಮ್ಮ ಅಂತ. ಪೂಜೆ ಎಲ್ಲ ಮಾಡಿ ಇವಾಗ ಎಲ್ಲ ರೆಡಿ ಆಗ್ತಾಯಿದೆ ಕೋಳಿ ಕುಯ್ಯೋಕ್ಕೆ. ಅಂದರೆ ಇನ್ನೂ ಇನ್ನೊಂದು ಕಾರ್ ಬರ್ಬೇಕು ನಮ್ಮದು. ಅವ್ರು ಇನ್ನೂ ಬಂದೇ ಇಲ್ಲ, ಲೇಟ್ ಆಗೋಯ್ತು. ಅಡುಗೆ ಮಾಡೋಕ್ಕೆ ಎಲ್ಲ ಅದೆಲ್ಲ ಇದೆ ಐಟಮ್ ಎಲ್ಲ, ಗ್ಯಾಸು ಮತ್ತು ಸಿಲಿಂಡರ್ ಎಲ್ಲ ಅದೆಲ್ಲ ಇದೆ. ಒಂದು ಜನ್ರೇಟ್ರ್ ತಂದಿದ್ದೀವಿ, ಜನ್ರೇಟ್ರ್ ಯೂಸ್ ಆಗುತ್ತೆ ಅಂತ, ಕರೆಂಟ್ ಹೋದಾಗ ಯೂಸ್ ಆಗುತ್ತೆ ಅಂತ ಜನ್ರೇಟ್ರ್ ತಂದಿದ್ದೀವಿ.
ಪೂಜೆ ಎಲ್ಲ ಆಯಿತು, ಕೋಳಿ ಎಲ್ಲ ಕುಯ್ದಾಯಿತು. ಇವಾಗ ಇನ್ನೇನು ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾವು ಸ್ವಲ್ಪ ಇಲ್ಲಿ ಮಕ್ಕಳನ್ನ ಆಟಾಡ್ಸೋಣ ಅಂತ ಬಂದ್ವಿ. ಫುಲ್ ಜಾಗ ಖಾಲಿ ಖಾಲಿ ಇದೆ ನೋಡಿ. ಎಲ್ಲ ಅಡುಗೆ ಮಾಡ್ತಾಯಿದ್ದಾರೆ ನೋಡಿ. ಇವರೇ ನಮ್ಮ ಆಂಟಿ ಬ್ಲೂ ಕಲರ್ ಡ್ರೆಸ್ ಹಾಕೊಂಡಿರಲ್ಲ ಅವರೇ ಅವರೇ ಅಡುಗೆ ಮಾಡ್ತಾಯಿರೋದು. ಲೇಟಾಗಿ ಬಂದರು ಅವರೇ ಎಲ್ಲ ಪಟ ಪಟ ಅಂತ ಅಡುಗೆ ಮಾಡ್ತಾಯಿದ್ದಾರೆ ನೋಡಿ. ಇಲ್ಲಿ ಬಿರಿಯಾನಿ ಆಗ್ತಾಯಿದೆ, ಆ ಕಡೆ ಚಿಕನ್ ಗ್ರೇವಿ ಆಗ್ತಾಯಿದೆ. ಕಬಾಬ್ ಮಾಡಬೇಕು ಅಂತ ಎಲ್ಲ ತಂದಿದ್ವಿ, ಆದರೆ ಲೇಟಾಗೋಯ್ತು, ಮಾಡೋಕ್ಕಾಗಲ್ಲ ಅಂತ ಬೇಡ ಅಂತ ಸುಮ್ಮನೆ. ಅಡುಗೆ ಎಲ್ಲ ಆಯಿತು. ಇವಾಗ ಪೂಜೆ ಮಾಡಬೇಕು, ಗಾಡಿ ಪೂಜೆ ಮಾಡೋಣ ಅಂತ ಎಲ್ಲ ಲೈನಾಗಿ ನಿಲ್ಸ್ಕೊಂಡಿದ್ದೀವಿ ಗಾಡಿನ. ನೋಡಿ ದೇವ್ರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಇನ್ನೇನು ಗಾಡಿ ಪೂಜೆ ಮಾಡಿಬಿಟ್ಟು ಊಟ ಮಾಡಿಕೊಂಡು ನಾವು ಹೊರಡೋದಷ್ಟೇ.
ನೋಡಿ ಹೆಂಗೆ ನಿಂತ್ಕೊಳ್ಳೋಳು ಅವ್ರಿಗೆ ಸೈಡ್ಗೆ.
ನಿಮ್ದು ಹೊಡೆದು ಬಿಡು. ಕಾಯಿ ಒಂದ್ ಕಾಯಿ ಐತಲ್ಲಿ.
ಅಲ್ಲೇ ಇದೆ.